ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ. ಇಲ್ಲಿ ಸ್ನೇಹಿತರೆ ಫ್ರೆಶ್ ಆಗಿರುವಂತ ತಾಜಾ ತಾಜಾ ದೊಂಡು ಮಲ್ಲಿಗೆ ಹಾಗೆ ಮಲ್ಲೆ ಹೂವು ಸ್ನೇಹಿತರೆ, ಅದ್ರ ಜೊತೆಗೆ ದಾಳಿಂಬೆ ಹಾಗೇನೆ ಬಿಕ್ಕೆ ಹಣ್ಣು ಮತ್ತೆ ತಂಬಿಟ್ಟಿನ ಹುಂಡೆಗಳು ಸ್ನೇಹಿತರೆ. ಇದೆಲ್ಲ ಬಂದ್ಬಿಟ್ಟು ಊರಿಂದ ಕಳ್ಸಿರುವಂತದ್ದು. ಮೊನ್ನೆ ಗಣಪತಿ ಏನ್ ಪ್ರತಿಷ್ಠಾಪನೆ ಹಬ್ಬ ಇತ್ತಲ್ಲ, ಗೌರಿ ಗಣೇಶ ಹಬ್ಬಕ್ಕೆ ಮಗ ಊರಿಗೆ ಹೋದಾಗ ಕೊಟ್ಟು ಕಳಿಸಿದಂಥದ್ದು ಸ್ನೇಹಿತರೆ. ಹಾಗೇನೆ ಇದು ಗಣಪತಿ ಮುಂದಿಟ್ಟಿದ್ದು ದಾಳಿಂಬೆ ಹಣ್ಣು ಅಂತ ಹೇಳ್ಬಿಟ್ಟು ಆ ತಗೊಂಡ್ ಬಂದಿದ್ದ, ಊರಿಗೆ ತಗೊಂಡ್ ಹೋಗು ಅಂತ ಹೇಳಿ ಕೊಟ್ರು ಅಮ್ಮ ಅಂತ ಹೇಳಿ. ಆ, ತುಂಬಾನೇ ಚೆನ್ನಾಗಿತ್ತಿದ್ರು. ಜ್ಯೂಸನ್ನು ಮಾಡಿದೀನಿ ನೋಡಿ, ತುಂಬಾನೇ ಚೆನ್ನಾಗ್ ಬಂದಿದೆ. ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂನು ಈ ಒಂದು ಪ್ರೀತಿಗೆ ಖಂಡಿತವಾಗ್ಲೂನು ನನ್ನ ಕಡೆಯಿಂದ ಪ್ರೀತಿ <laughs> ಅಷ್ಟೇ ಕೊಡೋದಕ್ಕೆ ಸಾಧ್ಯ. ಹಾಗಾಗಿ ಈ ಪ್ರೀತಿ, ಒಂದು ಬಾಂಧವ್ಯ ಎಲ್ಲ ಸದಾ ಕಾಲ ಹೀಗೆ ಇರ್ಲಿ. ಹಾಗೇನೆ ಗಣಪನ ಆಶೀರ್ವಾದ ನಮ್ಮೆಲ್ರ ಮೇಲೆ ನಿಮ್ಮೆಲ್ರ ಮೇಲೆ ಇರ್ಲಿ ಅಂತಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ. ಹ್ಮ್ ತುಂಬಾನೇ ಖುಷಿ ಅನ್ಸುತ್ತೆ ನಮಗೆ ಏನು ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರಲ್ವಾ, ಅರ್ಥಕೊಳ್ತಾರಲ್ವಾ, ಅದೇನೆ ಗ್ರೇಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಮನ್ನ ಯಾರು ಅರ್ಥ ಮಾಡ್ಕೊಂಡಿರಲ್ಲ ಅವ್ರಿಗೆ ಖಂಡಿತವಾಗ್ಲೂ ಏನು ಗೊತ್ತಿರಲ್ಲ. ನಮ್ಮನ್ನ ಯಾರು ಇವ್ರಿಗೆ ಇದು ಇಷ್ಟ ಇದು ಬೇಕಂತ ಹೇಳಿ ಅರ್ಥ ಮಾಡ್ಕೊಂಡ್ ಕೊಡ್ತಾರಲ್ವಾ ನಿಜವಾಗ್ಲೂನು, ಅದಕ್ಕಿಂತ ಬೇರೆ ಏನಿಲ್ಲ. ಅವ್ರು ಒಂದು ಎಷ್ಟು ನೋಡಿ ಇಷ್ಟನೇ ಕೊಟ್ಟಿರ್ಲಿ, ಅದು ತುಂಬಾನೇ ಪ್ರೀತಿ ಅಂತಾನೆ ಹೇಳ್ಬೋದು. ಆ ಪ್ರೀತಿ ಯಾವಾಗ್ಲೂನು ಹೀಗೆ ಇರ್ಲಿ ಸದಾಕಾಲ ಅಂತ ಕೇಳ್ಕೊಳ್ತೀನಿ. ನಂತರ ದಾಸವಾಳದ ಹೂ ಗಿಡದಲ್ಲಿ ಅಷ್ಟೇನೆ ತುಂಬಾನೇ ಹೂಗಳೆಲ್ಲ ಆಗ್ತಾ ಇದೆ ಸ್ನೇಹಿತರೆ ನಮ್ ಗಿಡದಲ್ಲಿ. ಅದಂತೂ ತುಂಬಾನೇ ಖುಷಿ ಆಗುತ್ತೆ. ಪೂಜೆ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚಿಗೆನೆ ಖುಷಿ ಆಗುತ್ತೆ ಅಂತಾನೆ ಹೇಳ್ಬಹುದು. ನಂತರ ಇಲ್ಲಿ ಪೂಜೆಗೆ ಎಲ್ಲ ಆ, ಸಿದ್ಧತೆ ಮಾಡ್ಕೊಂಡಿದ್ದೀನಿ ಶುಕ್ರವಾರದ ಪೂಜೆ ಎಲ್ಲ. ಹಾಗಾಗಿ ಇಲ್ಲಿ ಸ್ಟವ್ನು ಅಷ್ಟೇನೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಏನಂದ್ರೆ ಸ್ಟವ್ಗೆ ನಾವು ಅಡಿಗೆ ಮನೆಯಲ್ಲಿ ಈ ರೀತಿಯಾಗಿ ಎಲ್ಲ ಪ್ರತಿದಿನ ಅಷ್ಟೇನೆ ಸ್ನೇಹಿತರೆ, ಈ ರೀತಿ ಇದು ಮಾಡಿ ಅಡಿಗೆ ಮಾಡಿದಾಗ ಅಡಿಗೆನೂ ಅಷ್ಟೇನೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ, ನಮಗೆ ಮನಸ್ಸು ಸಂತೋಷ ಇರುತ್ತೆ. ಹಾಗೇನೆ ಇನ್ನ ಚೆನ್ನಾಗಿ ಅಡಿಗೆ ಮಾಡ್ಬೇಕು ಅನ್ನಿಸ್ತಿರುತ್ತೆ. ಅಲ್ಲೇನಾದ್ರು ಕ್ಲೀನ್ ಇಲ್ಲ ಅಂದ್ರೆ ನಮಗೆ ಮನಸ್ಸೇನೆ ಬರ್ತಾ ಇರಲ್ಲ ಸ್ನೇಹಿತರೆ. ಹಾಗಾಗಿ ನನ್ಗೆ ಪ್ರತಿದಿನ ಹೀಗಿದ್ರೇನೆ ನನಗೆ ತುಂಬಾ ಖುಷಿ, ಅಡಿಗೆ ಮಾಡೋದಕ್ಕೂ ಖುಷಿ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಎಲ್ಲ ಶುಕ್ರವಾರದ ಪೂಜೆ ಅಂದಾಗ ದೇವ್ರ ಮನೆಯಲ್ಲಿ ಎಲ್ಲ ಹೊರಗಡೆ ಅಂದ್ರೆ ತುಳಸಿ ಗಿಡದ ಫಸ್ಟ್ ಪೂಜೆ ಮಾಡ್ಕೊಂಡ್ ಬಂದಿರ್ತೀನಿ ತುಳಸಿ ಅಮ್ಮನವ್ರಿಗೆ. ನಂತರ ಬಂದು ಇಲ್ಲಿ ಪೂಜೆಗೆಲ್ಲ ದೀಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ನಂತರ ಬಾಳೆಹಣ್ಣು ಸಿಕ್ಕಿರ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ಕಡಲೆ ಸಕ್ಕರೆ ಹಾಗೇನೆ ತೆಂಗಿನಕಾಯಿ ಇಷ್ಟನ್ನೇ ನೈವೇದ್ಯ ಮಾಡಿದೆ. ನಂತರ ಏನಂದ್ರೆ ಬಾಳೆಹಣ್ಣೆಲ್ಲ ತಗೊಂಡ್ ಬಂದಿರ್ಲಿಲ್ಲ, ಹಾಗಾಗಿ ಪರವಾಗಿಲ್ಲ ಅಂತೇಳಿ ಏನಿರುತ್ತೋ ಅದ್ರಲ್ಲಿ ಅದೆಲ್ಲದಕ್ಕಿಂತ ಶ್ರೇಷ್ಠ ಕಡಲೆ ಸಕ್ಕರೆ ಸ್ನೇಹಿತರೆ. ಹಾಗಾಗಿ ಕಡಲೆ ಸಕ್ಕರೆಯನ್ನ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಅದ್ರ ಜೊತೆಗೆ ಬಂದ್ಬಿಟ್ಟು ಸ್ನೇಹಿತರೆ ತುಂಬಾನೇ ಖುಷಿ ಕೊಡ್ತಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಸ್ನೇಹಿತರೆ, ದುಂಡು ಮಲ್ಲಿಗೆ ಹಾಗೇನೆ ಮಲ್ಲೆ ಹೂಗಳಿತ್ತಲ್ವಾ, ಆ ಕಳಸದ ಮೇಲೆ ಸ್ನೇಹಿತರೆ ನನಗೆ ಎಷ್ಟಿದೆಯಲ್ಲ ಅಷ್ಟನ್ನು ಹಾಕಿ ಪೂಜೆ ಮಾಡ್ಬೇಕು ಆ ರೀತಿಯಾಗಿ. ಇನ್ನು ಫೋಟೋಗಳಿಗೆಲ್ಲ ಹಾಕ್ಬೋದಿತ್ತು, ಆದ್ರೆ ಕಳಸಕ್ಕೇನೆ ಹಾಕ್ದೆ ಸ್ನೇಹಿತರೆ. ತುಂಬಾನೇ ಎಷ್ಟು ಚಂದ ಅನ್ನಿಸ್ತಾ ಇತ್ತು ಅಂದ್ರೆ ಅದನ್ನೇ ನೋಡ್ಬೇಕಂತ ಹೇಳಿ ಪದೇ ಪದೇ ನೋಡ್ತಾ ಇರ್ತಿದ್ದೆ. ನಂದೇ ಎಲ್ಲಿ ದೃಷ್ಟಿ ತಾಗ್ಬಿಡುತ್ತಪ್ಪ ಅನ್ನೋ ತರಾನು ಇದು ಆಗ್ತಾ ಇತ್ತು ಸ್ನೇಹಿತರೆ. ಯಾಕಂದ್ರೆ ಈ ಬೇರೆ ಒಂದ್ ಇದಕ್ಕಿಂತ ನಮ್ಮ ಏನ್ ನಮ್ಮ ಮನುಷ್ಯರ ದೃಷ್ಟಿ ಇರುತ್ತಲ್ವಾ, ಬಹಳ ಕೆಟ್ಟದಂತ ಹೇಳ್ತಾರೆ. ಹಾಗಾಗಿ ಆ ಮತ್ತೆ ಒಂದ್ಸಲ ಅನ್ಕೊಳ್ಳೋದು ಮತ್ತೆ ಇದನ್ ಮಾಡ್ತಾ ಇದ್ದೆ. ಅದ್ರ ಜೊತೆಗ್ ಬಂದ್ಬಿಟ್ಟು ಹೂಗಳು ಅಷ್ಟು ತಾಜಾ ಇತ್ತು, ಅಷ್ಟು ಪರಿಮಳ, ಮನೆ ಎಲ್ಲ ಘಮ ಘಮ ಅಂತ ಇತ್ತು. ಹಾಗಾಗಿ ತುಂಬಾನೇ ಖುಷಿ ಕೊಡ್ತಿತ್ತು ಅಂತಾನೆ ಹೇಳ್ಬಹುದು. ಅದ್ರಕ್ಕೆ ತಕ್ಕ ಹಾಗೆ ದಾಸವಾಳದ ಹೂಗಳು ಸ್ನೇಹಿತರೆ ಎಷ್ಟು ಚಂದ ಬಿಡ್ತಾ ಇದೆ ಅಂದ್ರೆ, ದೊಡ್ಡ ಗಿಡ ಬಂದ್ಬಿಟ್ಟು ತುಂಬಾನೇ ಇವಾಗಂತೂ ಒಂದು ನಾಲ್ಕೈದು ಈ ರೀತಿಯಾಗಿ ದಾಸವಾಳದ ಹೂಗಳಾಗ್ತಾ ಇದೆ. ಅದಂತೂ ನನಗೆ ತುಂಬಾನೇ ಖುಷಿ ಅಂದ್ರು ತುಂಬಾ ಖುಷಿ ಅನ್ಸುತ್ತೆ.
ಇನ್ನೊಂದು ವಿಶೇಷ ಏನಂದ್ರೆ ಸ್ನೇಹಿತರೆ, ನಮ್ಮಮನೆಯ ಕಳಸದ ತೆಂಗಿನಕಾಯಿ ಮೊಳಕೆ ಬಂದಿದೆ ಸ್ನೇಹಿತರೆ. ತುಂಬಾನೇ ಖುಷಿ ಅನ್ನಿಸ್ತಾ ಇದೆ. ಈ ಮನೆಗೆ ಬಂದಮೇಲೆ ಇದು ಎರಡನೇ ಸಲ ಬಂದಿರುವಂಥದ್ದು ಸ್ನೇಹಿತರೆ. ಅಲ್ಲಿ ಕ್ವಾರ್ಟರ್ಸಲ್ಲಿರೋವರೆಗೂ ಅಲ್ಲೂ ಚೆನ್ನಾಗಿ ಬರ್ತಾಯಿತ್ತು ಸ್ನೇಹಿತರೆ. ಪ್ರತಿ ವರ್ಷವೂ ವರ್ಷಕ್ಕೆ ಒಂದೆರಡು ಸಲ ಆದರೂ ಬರೋದು. ಈ ಸಲನೂ ಅಷ್ಟೇ ವರ್ಷದಲ್ಲಿ ಎರಡು ಸಲನೇ ಬಂದಿದೆ ಅಂತಲೇ ಹೇಳ್ಬೋದು. ತುಂಬಾ ಮನಸ್ಸಿಗೆ ಖುಷಿ ಖಂಡಿತ ಇದೆ ಸ್ನೇಹಿತರೆ. ಅದು ಮೊಳಕೆ ಬಂದ್ರೂ ತುಂಬಾ ಒಳ್ಳೇದಂತ ಹೇಳ್ತಾರೆ. ಖಂಡಿತವಾಗ್ಲೂ ಆ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಒಳ್ಳೇದನ್ನು ಶುಭ ಸುದ್ದಿನೂ ಸಿಕ್ಕಿದೆ, ಒಳ್ಳೇದನ್ನು ಆಗಿದೆ ಸ್ನೇಹಿತರೆ. ಹಾಗಾಗಿ ಒಂದು ನಂಬಿಕೆ ಸ್ನೇಹಿತರೆ, ನಾವು ಏನನ್ನ ಇದು ಮಾಡ್ತೀವಲ್ವ ಹಾಗೆ ಅದು ಒಂದು ಚಂದ, ಮನಸ್ಸಿಗೆ ಖುಷಿ ನೆಮ್ಮದಿ ಖಂಡಿತ ಇದೆ. ನಂತರ ಬಂದ್ಬಿಟ್ಟು ಟಿಫನ್ನಿಗೆ ಬಿಸಿ ಬಿಸಿ ಆಗಿರುವಂಥ ಉಪ್ಪಿಟ್ಟು ನೋಡಿ, ಇನ್ನೂ ಹಾಗೇನೆ ಬಿಸಿ ಹೊಗೆ ಬರ್ತಾ ಇದೆ. ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ ಆಗುತ್ತೆ ನಮ್ಮನೇಲಿ ಎಲ್ರಿಗೂ ಇಷ್ಟ. ಬೆಳಗ್ಗೆ ಟೈಮ್ ಏನಂದರೆ ಪ್ರತಿದಿನ ಬಾಕ್ಸಿಗೆ ಹಾಕೋದಕ್ಕಂತೂ ಅವು ಚಪಾತಿ ಮಾಡಲೇಬೇಕು. ಚಿಕ್ಕ ಮಗ ಬಂದ್ಬಿಟ್ಟು ಅವನಿಗೆ ರೊಟ್ಟಿ ಮಾಡಿಕೊಟ್ರು ಬೇಡ, ಇಡ್ಲಿ ಈ ಥರ ದೋಸೆ ಏನಂದರೂ ತೊಗೊಂಡು ಹೋಗ್ತಾನೆ ಅಷ್ಟೇ. ಆದರೆ ಪ್ರತಿದಿನ ಮಾತ್ರ ಚಪಾತಿ ಇರಬೇಕು ಅವನಿಗೆ. ಹಾಗಾಗಿ ಅಮ್ಮ ಚಪಾತಿ ಮಾಡು ಚಪಾತಿ ಮಾಡು ಅಂತ ಇರ್ತಾನೆ. ಅದಕ್ಕೋಸ್ಕರ ಅವ್ರಿಗೆ ಚಪಾತಿ ಮಾಡಿಟ್ಟೆ ಅಂದರೆ ನನಗೂ ದಿನ ಅದನ್ನೇ ತಿನ್ನೋದಕ್ಕೆ ಸ್ವಲ್ಪ ಇದು. ಹಾಗಾಗಿ ನನಗೆ ಅವ್ರಿಗೆ ಏನು ಬೇಕು ಅದು ಮಾಡಿಕೊಟ್ಟು ನಾನು <laughs> ನನಗೇನು ಬೇಕು ಅದನ್ನು ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಮೂರು ಮೂರು ತಿಂಡಿನೂ ಆಗ್ಬಿಡುತ್ತೆ, ಎರಡು ತಿಂಡಿ ಎರಡು ಥರದ್ದು ಮೂರು ಥರದ್ದು ಈ ರೀತಿಯಾಗಿ.
ಏನು ಮಾಡೋದಕ್ಕಾಗಲ್ಲ. ಯಾರ್ಯಾರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ನಂತರ ಇಲ್ಲಿ ಬಂದುಬಿಟ್ಟು ಅಗಸೆ ಪುಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಚಟ್ನಿ ಪುಡಿ ಅಲ್ಲ ಇದು, ಬಂದ್ಬಿಟ್ಟು ಖಾಲಿ ಅಗಸೆ ಬೀಜನ ಪುಡಿ ಮಾಡಿ ಹುರಿದು ಬಿಟ್ಟು ಪುಡಿ ಮಾಡಿ ಮಿಕ್ಸಿ ಮಾಡಿ ಹಾಕ್ಕೊಂಡಿರುವಂಥದ್ದು ಸ್ನೇಹಿತರೆ. ಪ್ರತಿದಿನ ಊಟಕ್ಕೆ ನಾವೇನು ಟಿಫನ್ ಮಾ ಟಿಫನ್ ಬೆಳಗ್ಗೆ ಮಾಡ್ತೀವಲ್ವ, ಅದ್ರ ಜೊತೆಗೆ ಒಂದು ಮೊದಲಿಗೆ ಫಸ್ಟು ತಿನ್ಬೇಕು ಇದನ್ನು ಪುಡಿ ಏನು ಕಲಿಸ್ಕೊಂಡು. ಹಾಗಾಗಿ ಸ್ವಲ್ಪ ತೂಕ ಇಳಿಕೆಗೆ ಸಹಾಯ ಆಗುತ್ತೆ ಅನ್ನೋದಕ್ಕೋಸ್ಕರ. ನಂತರ ಬಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಖಾರ ಆಗಬೇಕಿತ್ತು, ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಸ್ನೇಹಿತರೆ. ಖಾರ ಹೆಚ್ಚಿಗೆ ಆದರೂ ತಿನ್ನೋಕ್ಕಾಗಲ್ಲ ಅಂತೇಳಿ ಕಡಿಮೆ ಹಾಕಿದ್ದೆ. ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ನೋಡಿ, ಬಿಸಿ ಬಿಸಿಯಾಗಿರೋವಂಥ ಉಪ್ಪಿಟ್ಟು ಜೊತೆಗೆ ಅಗಸೆ ಪುಡಿ ಮತ್ತು ಉಪ್ಪಿನಕಾಯಿ, ಇದ್ರ ಜೊತೆಗೆ ಬೇಕಂದರೆ ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ತಿಂದರೆ ಉಪ್ಪಿಟ್ಟು ಜೊತೆಗೆ ಮೊಸರು ತುಂಬಾ ಚೆನ್ನಾಗಿರುತ್ತೆ. ಪ್ಲೈನ್ ಹಾಗೆಯೇ ಏನದಕ್ಕೆಲ್ಲ ಅದು ಇದು ಹಾಕ್ಕೊಂಡು ತಿನ್ನೋದಕ್ಕಿಂತ ಪ್ಲೈನ್ ಆಗಿರುವಂಥ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು. ಅದ್ರಕ್ಕಿಂತ ಹಸುವಿಂದು ಊರಲ್ಲಿ ಮೊಸರಿರುತ್ತಲ್ವ, ಆ ಥರದ್ದು ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನನಗೆ ಮೊಸರು ಅಂದಾಗ ನಮ್ಮ ದೊಡ್ಡಮ್ಮನೇ ನೆನಪಾಗ್ತಿರ್ತಾರೆ ಹೆಚ್ಚಿಗೆ. ಅದೆಲ್ಲ ಹಾಗೇನೆ ಸ್ನೇಹಿತರೆ, ನೆನಪುಗಳೇ ಅಂದರೆ ಹಾಗೆ ಅಲ್ವಾ. ನಂತರ ಇಲ್ಲಿ ದಾಳಿಂಬೆ ಹಣ್ಣಿತ್ತಲ್ವ, ದಾಳಿಂಬೆ ಹಣ್ಣನ್ನು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಚೆನ್ನಾಗಿತ್ತು ಹಣ್ಣು ಬಂದುಬಿಟ್ಟು. ಊರಲ್ಲಿ ಅಷ್ಟೇ ಯಾವಾಗಲೂ ಅಣ್ಣರಲ್ಲೆಲ್ಲ ಇದಕ್ಕೆ ಹೋಗ್ತಾರಲ್ವ, ದಾಳಿಂಬೆ ಪ್ಯಾಕಿಂಗ್ ಪ್ಯಾಕ್ ಮಾಡೋಕೆ ಹೋಗ್ತಾರೆ, ಅವಾಗ ತಂದು ಕೊಟ್ಟಿರ್ತಾರೆ ಸ್ನೇಹಿತರೆ. ಎಲ್ಲರೂ ಇರ್ತಾರೆ, ನಾವೇನು ಅಷ್ಟು ಇದನ್ನು ಮಾಡೋಕ್ಕೋಗಲ್ಲ. ಏನಕ್ಕಂದರೆ ಎಲ್ಲರೂ ತುಂಬ ಜನ ಇರ್ತೀವಿ, <laughs> ತಿನ್ನಬೇಕು ಅಂದರೆ ಇವರೇನಪ್ಪ ಚಿಕ್ಕ ಮಕ್ಳಿಗಿಂತ ದೊಡ್ಡವರೇ ಇದನ್ನು ಮಾಡ್ತಾರೆ ಅಂತಾರೆ. ಹಾಗಾಗಿ ನಾನು ಹೆಚ್ಚಿಗೆ ಯಾವುದಕ್ಕೂ ನಾನು ಅಷ್ಟು ಇಷ್ಟಪಡಲ್ಲ ಸ್ನೇಹಿತರೆ. ಏನಿರುತ್ತೋ ಹಾಗೇ ಹೋಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೇಲಿ ಬೈತಾ ಇರ್ತಾರೆ, ಇಲ್ಲಿ ತೊಗೊಂಡು ಬಂದಿರ್ತಾರೆ, ಏನು ಹಣ್ಣುಗಳೆಲ್ಲ ತೊಗೊಂಡು ಬರ್ತಾರೆ, ಬೈತಾರೆ, ಏ ಎಷ್ಟು ತೊಗೊಂಡು ಬರ್ತೀನಿ ಹಾಗೇನೇ ಇಡ್ತೀರಾ, ತಿನ್ನಲ್ಲ ಏನಿಲ್ಲ ಅಂತೇಳಿ. ಅದಕ್ಕೋಸ್ಕರ ಏನು ಮಾಡೋದು ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತಿನ್ನೋದಕ್ಕಿಂತ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಆ್ಯಪಲ್ಲೂ ಅಷ್ಟೇ, ಮಕ್ಕಳಿಬ್ಬರು ಅವರು ಕೇಳ್ತಿರ್ತಾರೆ ಮಾಡಿಕೊಡಮ್ಮ ಅಂತೇಳಿ. ಒಂದೊಂದು ಕೆಲವೊಂದು ಸಲ ಮಾಡಿಕೊಟ್ಟಿರ್ತೀನಿ, ಇಲ್ಲ ಕಟ್ ಮಾಡಿಕೊಟ್ಟಿರ್ತೀನಿ, ಈ ರೀತಿಯಾಗಿರುತ್ತೆ. ಇದಕ್ಕೆ ಬಂದುಬಿಟ್ಟು ದಾಳಿಂಬೆ ಹಣ್ಣೆಲ್ಲ ಚೆನ್ನಾಗಿ ಸುಲ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಗೋಡಂಬಿ ಹಾಗೆಯೇ ಬಾದಾಮಿ ಮತ್ತು ಕಲ್ಲು ಸಕ್ಕರೆನೂ ಹಾಕ್ಕೊಳ್ಬೋದು ಸಕ್ಕರೆ ಬದಲಿಗೆ. ಸ್ವಲ್ಪ ಹಾಲು, ಏಲಕ್ಕಿ ಪುಡಿ ಎಲ್ಲದನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸೋಸ್ಕೊಳ್ಬೇಕು, ಹಾಗೇನೆ ಕುಡಿಯೋದಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಬೀಜದ್ದೆಲ್ಲ ಹಾಗೆ ಸಿಗ್ತಾ ಇರುತ್ತೆ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಸೋಸ್ಬಿಟ್ಟು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಹಾಲು ಬೇಕಂದ್ರೂ ಹಾಕ್ಕೊಳ್ಬೋದು ಇಷ್ಟಪಡೋರು. ನಾನು ಸ್ವಲ್ಪ ನೀರು ಹಾಕ್ಕೊಂಡೇ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ.